ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ. ಹೋಣಿ ಹಿಡಿದು ನಾ ಬರುವಾಗ ಹಳೆ ಹೊಡಿತಿದೆ ನಿಂದು ಕಿಟಿಗ್ಯಾಗ, ಹೋಣಿ ಹಿಡಿದು ನಾ ಬರುವಾಗ ಹಳೆ ಹೊಡಿತಿದೆ ನಿಂದು ಕಿಟಿಗ್ಯಾಗ, ಮನಸ್ಸಾಯ್ತು ನಿನ್ನ ಮ್ಯಾಗ. ಯಪ್ಪ ಅಲ್ರಿ, ಕಾರವಾರದಿಂದ ಹುಬ್ಳಿಗೆ ಬಸ್ ಇತ್ತೆ ಹತ್ತಿ ಇಳಿಯೋಷ್ಟ್ರೊಳಗೆ ಸುಸ್ತಾಗೋತ ನೋಡ್ರಿ. ಯಾ ನಮನಿ ರಶ್ ರೀ ಅದು. ಆ ಫ್ರೀ ಟಿಕೆಟ್ ಮಾಡೋದಲ್ರಿ ಯಪ್ಪಪ್ಪ, ಹೆಣ್ಮಕ್ಳಂತೂ ಗಂಡ ಮಕ್ಳಕ್ಕಿಂತ ಫೈಲ್ವಾನ್ ಆಗಾರ ನೋಡ್ರಿ. ಹಾ ನಮನೆ ಬಡ್ದಾಡಿ ಸೀಟ್ ಹಿಡಿತಾರ ಅಂತೂ ಹ್ಯಾಂಗಿದ್ರು ಬಂದಿನ್ರಿ. ಆದ್ರೆ ಕಾರವಾರದಿಂದ ಹುಬ್ಳಿಗೆ ಹೋಗ್ಬೇಕು, ಬಸ್ ಎಷ್ಟೊತ್ತಿಗೆ ಬರತ್ತಾ? ಯಾರು ಒಬ್ರು ಬಂದ್ರಂದ್ರೆ ವಿಚಾರಣೆ ಮಾಡೋಣ.
ಬಾ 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 ಬಾ, ಸಾಕ್ ಸಾಕಾಗೋತ್ರಿ. ಮನೆಯಿಂದ ರೆಡಿ ಆಗಿ ಸೀದಾ ಡ್ಯೂಟಿಗೆ ಸೇರ್ಬೇಕಂದ್ರ ಸುಸ್ತು ಸುಸ್ತಾಗೋಗೈತ್ರಿ. ಬಾ ಬಾ. ಅದ್ರಾಗ ಈ ಬಸ್ನಾಗ ಏನ್ರಿ ಈ ಹೆಣ್ಮಕ್ಳ ಕಾಟ, ಹೆಂಗ್ಸಿರ್ ಹಿಂಡ್ ನೋಡಂಗಿಲ್ರಿ. ಹಿಂಡ್ ಒಳಗ ಹೋಗಿ ಅವ್ರ ಆಧಾರ್ ಕಾರ್ಡ್ ನೋಡಿ ನೋಡಿ ನನಗೆ ಸುಸ್ತಾಗೋಯ್ತ್ರಿ. ಬ್ಯಾಡ್ರಿ ಬ್ಯಾಡ್ರಿ ಬೇಡ ಈ ಕಂಡಕ್ಟರ್ ಡ್ಯೂಟಿ ಅಂತೀನಿ.
ಹಾ, ಕಂಡಕ್ಟರ್ ಇಲ್ಲ ಇದಾರೆ ಅಲ್ರಿ. ಕಾರವಾರಕ್ಕೆ ಹೋಗೋ ಬಸ್ ಎಷ್ಟೊತ್ತಿಗೆ ಬರುತ್ರಿ?
ಹಾ ಮೇಡಮ್, ನೀವು ಕಾರವಾರಕ್ಕೆ ಹೋಗ್ಬೇಕಂದ್ರೆ ನೋಡಿ ಇನ್ನೊಂದ್ ತಾಸ್ನಾಗ ಬಸ್ ಬರ್ತೈತಿ.
ಹೌದ್ರಿ.
ನಾನಾ ಬಸ್ಸಿನ ಕಂಡಕ್ಟರ್ ಅದೀನಿ. ಅಲ್ಲ, ಈಕಿ ಕಾರವಾರಕ್ಕೆ ಹೋಗ್ಬೇಕಂತಾಳ. ನಾನು ಕಾರವಾರದಾಗ ಬಹಳಷ್ಟು ಸರ್ವಿಸ್ ಮಾಡೀನಿ, ಈಕಿನ ಯಾವತ್ತೂ ನೋಡಿದ್ದೇ ಇಲ್ಲ. ಅಲ್ಲ, ಈಕಿ ಯಾರು ಇರ್ಬೋದು ನೋಡಿ ವಿಚಾರಿಸ ಬಿಡ್ತೀನಿ. ಅಂದಂಗ ಮೇಡಮ್, ನೀವು ಎಲ್ಲಿಂದ ಬಂದಿರಿ ಮತ್ತು ನಿಮ್ಮ ಹೆಸರೇನ್ರಿ?
ಹಾ ಹೇಳ್ರಲ್ಲ. ನೋಡ್ರಿ, ನನ್ನ ಹೆಸರು ಕಾಂತಾರ ಅಂತ. ನಾವು ಮಹಿಳಾ ಸಂಘದಿಂದ ಎಲ್ಲರೂ ಪ್ರವಾಸಕ್ಕ ಬಂದಿದ್ವಿ ರೀ. ಎಲ್ಲರೂ ಬಸ್ ಸ್ಟಾಪ್ ಕೊಟ್ಟಾಗ ಎಲ್ಲ ಊಟ ಮಾಡಕ್ ಹೋಗಾರ, ನಾನ್ ಚಾ ಕುಡಿಯಕ್ ಬಂದೀನ್ರಿ.
ಹೌದೇನಾ? ಮತ್ತ ನಿಮ್ ಜೊತೆಗ ಯಜಮಾನ ಬಂದಿಲ್ಲೇನಾ?
ಯಜಮಾನಗೆ ಟಿಕೆಟ್ ನಿಮ್ಮಪ್ಪ ತಗೋಸ್ತಾನೇನ? ಅಲ್ರಿ, ಬಸ್ ಫ್ರೀ ಇರೋದ ನಮ್ಮ ಒಬ್ರಿಗ ಹೆಣ್ಮಕ್ಳಿಗ.
ಈ ಫ್ರೀ ಬಸ್ ಅನ್ನೋದು ನಮ್ಮಂತ ಕಂಡಕ್ಟರ್ಗಳಿಗ ಡ್ಯೂಟಿ ಮಾಡೋದಂದ್ರ ಸುಸ್ತು ಸುಸ್ತಾಗಿ ಹೋಗ್ತೈತ್ರಿ. ಯಾವ ಡ್ಯೂಟಿ ಆದ್ರೂ ಬೇಕು, ಆದ್ರ ಇತ್ತೀಚಿನ ದಿನಗಳಲ್ಲಿ ಈ ಕಂಡಕ್ಟರ್ ಡ್ಯೂಟಿ ಐತಲ್ಲ, ಯಾವ ನನ್ನ ಮಗನಿಗೂ ಬೇಡ ಅಂತೀನಿ.
ಹೌದಾ? ಯಾಕ್ರಿ ಹೆಣ್ಮಕ್ಳು ದಿಂಡು ಹಂಗ ಬಸ್ನಾಗ ಹತ್ತತೈತಿ ಅಂತ ಗೊತ್ತಾತೇನ್ ನಮಗ?
ನುಗ್ಗೋದ್ರಾಗ ಏನು ಪ್ರಾಬ್ಲಮ್ ಇಲ್ರಿ, ನುಗ್ಗೋ ರಭಸ್ದಾಗ ಬಾಗಲಾಗ ಜಗಳ, ಅಲ್ಲೇನಾದ್ರೂ ಸಮಾಧಾನ ಮಾಡಿದ್ರ ಬಸ್ ಹತ್ತಿದ ಮೇಲ ಸೀಟ್ಗಾಗ ಜಗಳ.
ಹಾ
ಮೊನ್ನೆ ಒಬ್ಳು ಈ ನಮ್ಮ ಮುದ್ಗಾ ಕಾಲನಿ ಬಸ್ನಾಗ ರಬಸ್ನಾಗ ಹತ್ತಿದ್ಲು. ಆಕಿಗೆ ಹೇಳ್ದೆ, ಯಾಕಮ್ಮ ಸುಮ್ಮನೆ ಜಗ್ ಹತ್ತಿತಿ, ನಿಧಾನವಾಗಿ ಹತ್ತಬೇಕಲ್ಲ ಅಷ್ಟ ಹೇಳಿನಿ. ಆಕಿ ದುರ್ಗಮ್ಮನಂಗ, ನಿಂದೇನೋ ಮಾರಾಯ, ಬಸ್ಸು ಸರ್ಕಾರದ್ದು, ಫ್ರೀ ರೊಕ್ಕನೂ ಸರ್ಕಾರ, ಮಧ್ಯದಲ್ಲಿ ಏನ್ ಕಡ್ಡಿ ಅಲ್ಲಾಡ್ಸೋದಂತ ಹೇಳಿ ನನಗ ನೂಕಿ ಹೊರ ಹಾಕ್ಬಿಟ್ಲು.
ಹಾ
ಆಕಿ ಹೆಣ್ಣು ಇಲ್ಲ ಅರ್ಧ ಗಂಡು ಅಂತ ನನ್ಗ ತಿಳಿಲಾರ್ದಂಗ ಆಗೋತ್ರಿ.
ಪರೀಕ್ಷೆ ಮಾಡಿ ನೋಡ್ಬೇಕಿತ್ರಿ.
ಹಿಂಗಾಗಿ ಈ ಬಸ್ನಾಗ ಡ್ಯೂಟಿ ಮಾಡೋದು, ಮಹಿಳೆಯರಿರೋ ಬಸ್ನಾಗ ಡ್ಯೂಟಿ ಮಾಡೋದಂದ್ರ ನನ್ಗೆ ಬಹಳ ಕಷ್ಟ ಆಗೋಗೈತ್ರಿ.
ಹೌದು ನೋಡ್ರಿ, ಮೊನ್ನೆ ಬಸ್ನಾಗ ನಾನು ಹಂಗ ನೋಡ್ರಿ, ಕಾರವಾರದಿಂದ ಹುಬ್ಳಿಗೆ ಬರೋ ಬಸ್ನಾಗ ಏನ್ ಹೇಳ್ತಿರ್ರಿ ಹೆಣ್ಮಕ್ಳನ ಜಗಳ ಯಪ್ಪ. ಅಕ್ಕಿ ಕೈಯಾಗ ಒಬ್ಳ ಕೈಯಾಗ ಒಂದು, ಇನ್ನೊಬ್ಳ ಕೈಯಾಗ ಇನ್ನೊಂದು, ಬ್ಯಾರೆ ಏನು ಇಲ್ಲ ಮರ್ಯ ಕೂದಲು ಆ ನಮನೆ ಬಡದಾಡ್ತಾರ. ಅವ್ರ ಬಡದಾಡಿದ್ರೆ ನೋಡಿ ನಾನಾ ಸೀಟ್ ಬಿಟ್ಕೊಟ್ಟಿನಿ ನೋಡ್ರಿ.
ನಿನಗಾದ್ರೂ ಒಂದು ಒಳ್ಳೆ ಬುದ್ಧಿ ಐತಲ್ಲ. ನಿಮ್ಮಂತ ಮಹಿಳೆಯರು ಏನಾದ್ರೂ ಇದ್ರ ಬಸ್ನಾಗ ನಮ್ಗೆ ತಾಪತ್ರೆನೇ ಇರಂಗಿಲ್ಲ. ಹೌದು, ಗಂಡ ಆದಾನ ಅಂತ ಹೇಳ್ತಿ, ಈ ನಿನ್ ಕೊಳ ನೋಡಿದ್ರ ತಾಳಿನೇ ಕಾಣಂಗಿಲ್ಲ ಅಂತೀನಿ.
ಹಾ, ಅಂದ್ರ ನನ್ನ ಕೊಳ್ಳ ನೋಡ್ತಿದನ್ರಿ ಇವ. ಹಂಗ್ಯಾಕತ್ತೀಯೋ ಮರ್ರೆ, ನಂದೊಂದಿಟ್ಟು ಒಳಗಿರೋ ತಟ ನೋಡಿ ಇಲ್ಲಿ
ನಿಂದು ನೀನು ಒಳಗಿಟ್ಕೊಂಡ್ರ ನನ್ಗೆ ಹೆಂಗ್ ಗೊತ್ತಾಗ್ಬೇಕು ನಿನ್ನ ತಾಳಿ ಐತಂತ?
ಹಿಡ್ಕೊಳ್ಳಬೇಕು. ಯಾಕಂದ್ರ ನಿಮ್ಮಂತ ಹರಿಯದ ಹುಡುಗರು ಇರ್ತಾರಲ್ಲ, ಹ್ಯಾಂಗ ಬೇಕಂಗ ಮಾತಾಡ್ತಾನೆ ಪದಾಗ ನನ್ನ ತಾಳಿ ಹರ್ಕೊಂಡು ಹೋಗ್ಬಿಡ್ತಾರ. ಅಷ್ಟೇ ಅಲ್ಲ, ನಿಮ್ಮಂತ ಹುಡುಗರು ಕಂಡು ಜಾಸ್ತಿ ನಮ್ಮ ಮ್ಯಾಗ.
ನೀವು ಕಾಣಕ್ಕ ಬಲು ಸುಂದರವಾಗಿದ್ದೀರಿ ಬಿಡ್ರಿ. ದಾರಿಯಾಗ ಹರಿಯದ ಮಕ್ಕಳು ನಿಮ್ಮನ್ನ ನೋಡ್ದಾ ಇರ್ತಾರೇನು, ಆದ್ರೂ ನಿಮ್ಮನ್ನ ನೋಡಾಕ ನನ್ನೆರಡು
ಎರಡು ಎರಡು ಅಂದ್ರೆ ಇನ್ನೊಂದೈತಿ, ಅದನ್ನ ಯಾರಿಗೆ ಬಿಟ್ಟು ಏನದು?
ಅದೇ ರೀ, ಈ ನನ್ನ ಎರಡು ಕಣ್ಣು ಸಾಲಾರ್ದು ಅಂತ ಹೇಳಕ್ ಬಂದೀನಿ.
ಹಂಗನ್ನೋ ಮರೆಯ ಮತ್ತ. ಅಲ್ರಿ, ಮೊನ್ನೆ ಒಬ್ಬ ಹಂಗ ಮಾಡಿದ ಬಸ್ನಾಗ, ನೋಡೋದಕ್ಕ ಸೇಮ್ ಟು ಸೇಮ್ ನನ್ನ ಹೆಂಡತಿ ತರನ ಕಾಣ್ತಿದೀಯ ನೀನು ಅಂದ. ಅದಕ್ಕ ಅವನು ಬಿಟ್ಟು ಬಂದಿನ್ ನೋಡ್ರಿ.
ಅಂತೂ ನೀನು ಭಾರಿ ಜೋರಿದ್ದಿ ಬಿಡು ನೀನ.
ಜೋರ್ ಇರ್ಲ ಬೇಕಲ್ರಿ, ಇಲ್ಲಂದ್ರ ನಿಮ್ಮಂತ ಗಂಡಸರು ನಮ್ಮನ್ನ ಕೆಳಗ ಹಾಕಿ ತುಳಿದು ಬಿಡ್ತೀರ. ಹೋಗ್ಲಿ ಬಿಡ್ರಿ. ಮತ್ತ ನಿಮ್ಮದು
ಏನದು ನಮ್ದು
ಮದ್ವಿ ರೀ?
ಮದ್ವಿ ಆಗಿಲ್ರಿ, ಮನ್ಯಾಗ ಹೆಣ್ ಹುಡ್ಕಾಕ ಹತ್ತಾರ. ಹೋದ್ ವಾರ ಕಾರವಾರದಾಗ ಒಂದು ಹುಡುಗಿ ನೋಡಿದ್ನಿ, ಹಾಕಿ ಕಾಣ ಕಪ್ಪಾಗಿದ್ರು, ಸುರದ್ರೂಪಿ ಆಗಿದ್ಲು.
ಹಾ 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 ಹೌದ.
ಆದ್ರೂ ಆಕಿದು
ಯಪ್ಪ, ಏನದು ಹಾಕಿದ್ದು?
ಆಕಿ ಕಣ್ಣು ಕಣ್ಣು ಮಂಜಾಗಿತ್ರಿ.
ಶಿವ.
ಅದಕ್ಕ ಬೇಡ ಅಂತ ಹೇಳಿ ಅಂಕೋಲಾ ಬಸ್ ಸ್ಟ್ಯಾಂಡಿನಾಗ ಕಾಲೇಜ್ ಹುಡುಗಿ ಒಬ್ಳು ವಾರಕ್ 3 ದಿನ ಭೇಟಿ ಆಗ್ತಿದ್ಲು. ಆದ್ರೂ ಅವಳು ಕಾಣಕ್ ಬಹಳ ಸುಂದರವಾಗಿದ್ಲು.
ಹಾ,
ಆದ್ರೂ ಆಕಿದು
ಬರೀ ಹಾಕಿದ ನೋಡಕ್ಕ ಹೋಗ್ತೀಯ, ಹಾಕಿದ ನೋಡ್ತೀಯ ಮರ್ರ, ಏನದ ಹಾಕಿದ್ದು?
ನೋಡಿ ಅಲ್ಲ, ಹೆಂಗು ಹಿಂಗು ನೋಡ್ದೇನೆ ಮದುವೆ ಆದ್ರೆ ನನ್ನ ಮಕ್ಳು ಹುಟ್ಟು ನನ್ನ ಮಗ ಅಂತ ಹೇಳ್ತಾರ. ಅದಕ್ಕ ಹಾಕಿದು
ಏನದು ಹಾಕಿದು
ಅದರಿ ಮೂಗು ಗಿಣಿ ಮೂಗ್ ತರ ಇತ್ರಿ, ಅದಕ್ಕೆ ಆಕಿನೂ ಕ್ಯಾನ್ಸಲ್ ಮಾಡ್ಬಿಟ್ಟೆ ನೋಡಿ ನಾನು.
ಅಂದ್ರ ಗಿಣಿ ಮೂಗಿದ್ರ ಡಿಸ್ಟರ್ಬ್ ಆಗತ್ತೆ ಇವಾಗ ಅಂತ. ಹೋಗ್ಲಿ ಬಿಡ್ರಿ. ಅಂತ ನಿಮಗ ಸರಿಯಾದ ಜೋಡಿ ಇನ್ನೂವರೆಗೂ ಸಿಕ್ಕಾ ಇಲ್ಲ.
ಸಿಗ್ತಾರಿ, ಅದಕ್ಕೂ ಒಳ್ಳೆ ಟೈಮ್ ಕೂಡಿ ಬರ್ಬೇಕಲ್ಲ.
ಹೌದು, ಮತ್ತ ಟೈಮ್ ಕೂಡ ಬರ್ಬೇಕ್ರಿ. ನೋಡ್ರಿ, ಮುಂದೆ ಹೋಗ್ತಾ ಹೋಗ್ತಾ ಚಾ ಕುಡ್ಕೊಂಡು ಮಾತಾಡೋಣ ಬರಲ್ಲ.
ನೋಡು, ಈಗಾಗ್ಲೇ ನನಗ ಟೈಮ್ ಆಗೈತಿ, ಬಸ್ಸು ಡಿಪೋದಾಗೈತಿ. ಡ್ರೈವರಿಗ ಕಾಲ್ ಮಾಡಿ ಹೇಳಿನಿ, ನೀವು ಬಸ್ ಸ್ಟ್ಯಾಂಡ್ನಾಗ ಹೋಗಿ ಚಾ ಕುಡ್ದು ಲಘುನ ಬರ್ರಿ.
ರೀ ಕಂಡಕ್ಟ್ರ, ಹೆಂಗಿದ್ರು ನಾನು ಚಾ ಕುಡ್ಕೊಂಡು ಹೊಳ್ಳು ವಾಪಸ್ ಬರೋಷ್ಟ್ರಲ್ಲಿ ನನಗೊಂದು ಸೀಟ್ ಹಿಡ್ದಿರಲ್ಲ.
ಹಾ ಆಯ್ತು.
ಚಾ ಕುಡ್ಕೊಂಡ್ ಬರ್ತೀನಿ.
ಅಲ್ರಿ, ಈಕಿ ಕಾಣ ನೋಡಾಕ ಎಷ್ಟ್ ಚಂದ ಅದಾಳ ಅಂತ. ಹ್ಯಾಂಗು ನನ್ನ ಬಸ್ ಮೇಲ ಬರ್ತಾಳ, ನನ್ನ ರೈಟ್ ಸೈಡಿನ ಸೀಟು ಹಾಕಿ ಕೊಟ್ಟು ಅವಳು ಗುಟ್ಟು ರಟ್ ಮಾಡ್ಕೊಳ್ತೀನಿ. ಹೇ ಕಾಂತಾರ, ಏನಿದು ನಿನ್ನ ವಯ್ಯಾರ, ನೀನಂದ್ರ ನನಗ ಒಂಥರ, ನೀನಂದ್ರ ನನಗ.
ಹತ್ತು ಬರ ಹುಡುಗಿ ನನ್ನ ಹೀರೋ ಹೊಂಡ, ನಾಚಬೇಡ ಗಟ್ಟಿ ಕುಂದ್ರ ಸೊಂಟ ಹಿಡ್ಕಂಡ, ಇಂಡಿಯಾದಾಗ ತೋರಿಸ್ತೀನಿ ನಿನಗ ಇಂಗ್ಲೆಂಡ.
ಮುಟ್ಟಬೇಡ ಮಾತಾಡು ದೂರ ನಿಂತ್ಕೊಂಡ, ಕಾಸಿನಾಗ ನಿಲ್ಲಬೇಡ ಸ್ಟೈಲ್ ಮಾಡ್ಕೊಂಡ, ಗಾಡಿ ತನಕ ಮಾಡಿ ಎಲ್ಲ ಹೋಗು ಮುಚ್ಕೊಂಡ.
ನಿನ್ನ ರೂಪ ಮೆಚ್ಕೊಂಡ, ಕುಂತಿ ದೀಪ ಹಚ್ಕೊಂಡ,
ನೀನು ಬಾರಿ ಜಗಕೊಂಡ, ಏನು ಮಾಡ್ಲಿ ಕಟ್ಕೊಂಡ,
ಆ ಹುಡುಗಿ ಎದೆಯಾಗ ಇಟ್ಕೊಂಡು ನಗುದಿನ.
ತಿರುಗಾಡ ತಾಳೆಲ್ಲ ಪಿಸ್ತಲ್ ಹಾಕೊಂಡ.
ಹತ್ತು ಬಾರ ಹುಡುಗಿ ನನ್ನ ಹೀರೋ ಹೊಂಡ, ನಾಚಬೇಡ ಗಟ್ಟಿ ಕುಂದ್ರ ಸೊಂಟ ಹಿಡ್ಕೊಂಡ, ಕಾರವಾರದಾಗ ತೋರಿಸ್ತೀನಿ ನಿನಗ ಇಂಗ್ಲೆಂಡ. ನನ್ನ ಹುಡುಗಾಟ ನೀನು ಇನ್ನ ಬಿಟ್ಟಿಲ್ಲ,
ನಿನ್ನಂಗ ನಾಟಕ ಬಿಟ್ಟಿಲ್ಲ,
ನಿನ್ನ ಬಿಟ್ಟು ನನ್ನ ಕಣಗ ಯಾರೋ ನಟ್ಟಿಲ್ಲ.
ನಿನಗಿನ್ನು ಬಿಸಿಯು
ನಿನ್ನ ಹುಡುಗಿರು ನನ್ಗ ಯಾರು ಬೈದಿಲ್ಲ, ಮುಂದಕ್ಕಿಟ್ಟ ಹೆಜ್ಜೆ ಎಂದು ಹಿಂದಕ್ಕೆ ಇಟ್ಟಿಲ್ಲ.
ಮನಿ ಮುಂದ ಹುಡುಗ ನೀನ ಎಲ್ಲಿ ಕೆಟ್ಟಿಲ್ಲ. ಬೇಡ ಮಾತಾಡು ದೂರ ನಿಂತ್ಕೊಂಡ, ಕ್ಲಾಸ್ನಾಗ ನಿಲ್ಲಬೇಡ ಸ್ಟೈಲ್ ಮಾಡ್ಕೊಂಡ, ಗಾಡಿ ಕೆಟ್ಟ ಬರದೆ ಎಲ್ಲ ಹೋಗು ಮುಚ್ಕೊಂಡ.
ಕಳ್ಸ್ಯಾನ ನಿನ್ಗೇನೋ ತಿಳಿಸ್ಯಾನ, ನೋಡ್ತೀನ ಹೊತ್ಕೊಂಡ ಹೋಗ್ತೀನ, ಕಟ್ಟಿದ್ರೆ ತಾಳಿ ಯಾವಾಗೇನೋ ಮಾಡ್ತಾನ. ಏ ನನ್ನ ಗಂಡು ಎಲ್ಲಿ ನಿನ್ಗ ಸಿಗ್ತಾನ? ಏ ಹತ್ತು ಬಾರ ಹುಡುಗಿ ನನ್ನ ಹಿರಬಂಡ, ನಾಚಬೇಡ ಕಟ್ಟಿಕೊಂಡ ಸೊಂಟ ಹಿಡ್ಕೊಂಡ, ಕಾರವಾರದಾಗ ತೋರಿಸ್ತೀನ ನಿನಗ ಇಂಗ್ಲೆಂಡ. ಹಾ.